ಮತದಾರರ ಆಶಿರ್ವಾದ ನನ್ನ ಮೇಲಿದೆ: JDS ಶಾಸಕ devanand chavan. ನಾಗಠಾಣ ಮತಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿದಿದ್ದೇನೆ. ನನ್ನ ದುಡಿಮೆಗೆ ಮತಕ್ಷೇತ್ರದ ಮತದಾರರು ಮತ್ತೊಮ್ಮೆ ಕೂಲಿ ನೀಡುತ್ತಾರೆ ಎಂದು JDS ಶಾಸಕ devanand chavan ಹೇಳಿದರು. Vijayapur ನಗರದ ತಮ್ಮ ಸ್ವಗೃಹದಲ್ಲಿ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಏಪ್ರಿಲ್ 18ರ ಮಂಗಳವಾರದಂದು JDS ಕಾರ್ಯಕರ್ತರೊಂದಿಗೆ ಹಿತೈಷಿಗಳ ನೇತೃತ್ವದಲ್ಲಿ ನಾಮಪತ್ರ ಸಲ್ಲಿಸಲಾಗುವುದು ಎಂದು ಅವರು ಹೇಳಿದರು. ಈ 5 ವರ್ಷಗಳಲ್ಲಿ ಮತಕ್ಷೇತ್ರದ ಮನೆಯ ಮಗನಂತೆ ದುಡಿದಿದ್ದೇನೆ. ಮತಕ್ಷೇತ್ರದ ಮತದಾರರು ಮತ್ತೊಮ್ಮೆ ನನ್ನ ಕೈ ಹಿಡಿಯುತ್ತಾರೆ. ರಾಷ್ಟ್ರೀಯ ಪಕ್ಷಗಳಿಗಿಂತ ರಾಜ್ಯದ ಅಭಿವೃದ್ಧಿಗೆ ಪ್ರಾದೇಶಿಕ ಪಕ್ಷಗಳಿಂದ ಮಾತ್ರ ಸಾಧ್ಯ. ಹಾಗಾಗಿ JDS ಪಕ್ಷದ ಕಡೆಗೆ ರಾಜ್ಯದ ಜನರು ಒಲವು ತೋರಿಸಿದ್ದಾರೆ ಎಂದು ಹೇಳಿದರು. ಈ 5 ವರ್ಷಗಳ ಕಾಲ ಮತಕ್ಷೇತ್ರದಲ್ಲಿ ಮತದಾರರ ಮಧ್ಯೆ ಇರುವ ಮೂಲಕ ಪ್ರಾಮಾಣಿಕವಾಗಿ ದುಡಿದಿದ್ದೇನೆ. ನನ್ನ ದುಡಿಮೆಗೆ ಮತವೆಂಬ ಕೂಲಿ ಕೇಳುತ್ತಿದ್ದೇನೆ. ಖಂಡಿತವಾಗಿಯೂ ಮತಕ್ಷೇತ್ರದ ಜನತೆ ನನಗೆ ಮತ್ತೊಮ್ಮೆ ಆಶೀರ್ವದಿಸುತ್ತಾರೆ ಎಂದು ಅವರು ಇದೇ ಸಂದರ್ಭದಲ್ಲಿ ಹೇಳಿದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, Kannada Dhwani news, Vijayapur.
18ನೇ ತಾರೀಕಿಗೆ ನಾಮಪತ್ರ ಸಲ್ಲಿಸುವಂಥದ್ದೊಂದು ವಿಚಾರನ ಇಟ್ಟುಕೊಂಡಿದ್ದೀವಿ ಸರ್. ಸಿದ್ದೇಶ್ವರ ಗುಡಿಯಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ಪಾದಯಾತ್ರೆ ಮುಖಾಂತರ ತೆರಳಿ ಆನಂತರ ವೆಹಿಕಲ್ ಮುಖಾಂತರ ನಾಮಪತ್ರವನ್ನು ಸಲ್ಲಿಸುವಂಥ ಕೆಲಸ ಮಾಡ್ತೀವಿ. ಅದರಲ್ಲಿ ನಾನು ಮಹಾಜನತೆಗೆ ವಿನಂತಿ ಮಾಡಿಕೊಳ್ಳುತ್ತೆ, ತಮ್ಮ ತಮ್ಮ ವೆಹಿಕಲ್ನಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡಬೇಕಂತೇಳಿ ಮನವಿ ಕೂಡ ಮಾಡ್ತೀನಿ. ಈಗಾಗಲೇ ಪ್ರಚಾರ ಕಾರ್ಯಕ್ಕಿಂತ ಈಗಾಗಲೇ 5 ವರ್ಷ ಸತತ ಜನರ ಮಧ್ಯೆ ಓಡಾಟ ಮಾಡಿರ್ತೀವಿ. ಏನು ನಾಗಠಾಣ ಮತಕ್ಷೇತ್ರ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಮತಕ್ಷೇತ್ರ. ಇವತ್ತು ಮಹಾಪೂರ ಅಂದರೆ ಇದು ಫ್ಲಡ್ ಬಂದು, ಕೊರೋನಾ ಬಂದರು, ಆ ಸ್ಥಿತಿಗತಿಯಲ್ಲೂ ಕೂಡ ನಮ್ಮ ಕ್ಷೇತ್ರಕ್ಕೆ ಎಲ್ಲಿ ಕಾಮಗಾರಿಕೆ ಅವಶ್ಯಕತೆ ಇದೆ ಅನುಗುಣವಾಗಿ ಭಾಳಷ್ಟು ಅಭಿವೃದ್ಧಿ ಕಡೆ ನಾವು ಗಮನ ಕೊಡುವಂತೆ ಅಭಿವೃದ್ಧಿ ಮಾಡಿದ್ದೀವಿ. ಹೀಗಾಗಿ ನಮಗೆ ಚುನಾವಣಾ ಪ್ರಚಾರಕ್ಕಿಂತ ಕೆಲಸದ ಅಭಿವೃದ್ಧಿನೇ ಶ್ರೀರಕ್ಷೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದ್ರೂ ಕೂಡ ಇಲ್ಲಿವರೆಗೆ ಅವರಿಗೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ ಸರ್. ಅವರು ಸಿಕ್ಕರೂ ಕೂಡ ಅದನ್ನು ಫೈನಲೈಸ್ ಮಾಡೋಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ ಸರ್. ಹೀಗಾಗಿ ಈಗಾಗಲೇ ಜನ ತೀರ್ಪನ್ನು ಮಾಡಿದ್ದಾರೆ ಸರ್. ಇನ್ನೊಂದು ಬಾರಿ JDSಗೆ ಮತ್ತು ರಾಜ್ಯಕ್ಕೆ ಕುಮಾರಣ್ಣವರ ಸಾರಥ್ಯವನ್ನು ಇವತ್ತು ಕರ್ನಾಟಕದ ಜನ ಬಯಸಿದ್ದಾರೆ ಸರ್. ಈಗಾಗಲೇ ನಮ್ಮ ಗೆಲುವು ನಿಶ್ಚಿತವಾಗಿರ್ತಕ್ಕಂಥದ್ದು ಜನರು ಅಭಿಪ್ರಾಯದಿಂದ ನಮಗೆ ತಿಳಿದು ಬರ್ತದೆ ಸರ್.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.